ಸ್ವಾಗತ ಕಾರು ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸ್ಥಳದಲ್ಲಿಯೇ ಬೈಕ್ ಸವಾರ ನಿವೃತ್ತ ಆರೋಗ್ಯ ನಿರೀಕ್ಷಕ ವೆಂಕಟರೋಣಪ್ಪ ಸಾವು ಚಿಂತಾಮಣಿ ಬಾಗೇಪಲ್ಲಿ ರಸ್ತೆಯ ಮಹಮದ್ಪುರ ಗೇಟ್ ಬಳಿ ಕಾರು ಮತ್ತು ಬೈಕ್ ನಡುವೆ ಭೀಕರ ಅಪಘಾತವಾಗಿ ಬೈಕ್ ಸವಾರ ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಕಾರು ಬಾಗೇಪಲ್ಲಿ ರಸ್ತೆಯಿಂದ ಚಿಂತಾಮಣಿಗೆ ಬರುತ್ತಿದ್ದು ಬೈಕ್ ಸವಾರ ಚಿಂತಾಮಣಿಯಿಂದ ಬಾಗೇಪಲ್ಲಿ ರಸ್ತೆ ಮೂಲಕ ಗಂಜಿಗುಂಟಿಗೆ ಹೋಗುವ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ ಕಾರು ಚಾಲಕ ಮೂಲತಃ ಅನಂತಪುರ ಜಿಲ್ಲೆಯ ನರಪಲ ಗ್ರಾಮದ ಗಜ್ಜಲು ಆಂಜನೇಯಲು ಅಂತ ತಿಳಿದು ಬಂದಿದೆ ಮೃತಪಟ್ಟ ಬೈಕ್ ಸವಾರ ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆಯ ಬಳಿ ವಾಸವಾಗಿರುವ ನಿವೃತ್ತ ಆರೋಗ್ಯ ನಿರೀಕ್ಷಕನಾಗಿದ್ದು ಅರವತ್ತಾರು ವರ್ಷದ ವೆಂಕಟರವಣಪ್ಪ ಅಂತ ಗುರುತಿಸಲಾಗಿದೆ ಮೂಲತಃ ಕೋಲಾರ ಜಿಲ್ಲೆಯ ಮುಳಬಾಗಿಲು ನಿವಾಸಿಯಾಗಿದ್ದ ಅವರು ಬಾಗಿಪಲ್ಲಿ ರಸ್ತೆಯಲ್ಲಿರುವ ಶಿಡ್ಲುಘಟ್ಟ ತಾಲೂಕಿಗೆ ಸೇರಿದ ಗಂಜುಗುಂಟಿಯಲ್ಲಿ ಮದುವೆಯಾಗಿದ್ದು ಚಿಂತಾಮಣಿಯಲ್ಲಿ ವಾಸವಾಗಿದ್ದರು ಮೃತರು ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿವಿಧ ಹುದ್ದೆಗಳಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಕೆಲಸ ನಿರ್ವಹಿಸಿದ್ದು ಆರು ವರ್ಷಗಳ ಹಿಂದೆ ಆರೋಗ್ಯ ನಿರೀಕ್ಷಕರಾಗಿ ಆಗಿ ನಿವೃತ್ತಿ ಹೊಂದಿರುವುದಾಗಿ ಹೇಳಲಾಗಿದೆ ಇನ್ನು ಇಂದು ಬೆಳಗಿನ ಜಾವ ವ್ಯವಸಾಯ ಮಾಡಿಸಲು ಗಂಜುಗುಂಟೆಗೆ ತನ್ನ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದ ವೇಳೆ ಕಾರು ಡಿಕ್ಕಿ ಹೊಡೆದಿದೆ ಏನು ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್ ಮತ್ತು ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ